ಆತ್ಮೀಯ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಫಿನಾಲೆ ಹತ್ರ ಬರ್ತಿದ್ದಂಗೆ ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. Bigg Boss Season 10 15 ದಿನಗಳಿಗೆ ಎಕ್ಸ್ಟೆಂಡ್ ಆಗಿದ್ರೂ ಕೂಡ ಅದು ಅದರ ಕ್ಯೂರಿಯಾಸಿಟಿನ ಹಾಗೆ ಉಳಿಸ್ಕೊತಾ ಹೋಗ್ತಾ ಇದೆ. ಸೊ ವಿನ್ನರ್ ಯಾರಾಗ್ಬೋದು ಅನ್ನೋದು ನೆಕ್ಸ್ಟ್ ಲೆವೆಲ್ ಪ್ರಶ್ನೆ. ಆದರೆ ಈಗ ಎಲ್ಲರಿಗೂ ಮೂಡಿರೋದು ಕಾರ್ತಿಕ್ ಮತ್ತು ನಮ್ರತಾ ನಡುವಿನ ಸ್ನೇಹದ ಬಗ್ಗೆ. ಹೌದು ಸ್ನೇಹಿತರೆ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾರ್ತಿಕ್ ಮತ್ತು ನಮ್ರತಾ ಅವರು ಆದಷ್ಟು ಹಾವು ಮುಂಗುಸಿ ಥರನೇ ಇದ್ದರು ಅಂತ ಹೇಳ್ಬೋದು. ಸೊ ಈಗ ಅವರಿಬ್ಬರು ಹತ್ತಿರ ಆಗಿರೋದು ಒಂದು ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿದೆ. ಈ ವಿಚಾರವಾಗಿ ಸ್ನೇಹಿತರು ಕೂಡ ಲೈವ್ಗೆ ಬಂದು ಅದ್ರ ಬಗ್ಗೆ ಮಾತಾಡಿದ್ದಾರೆ. ಸೊ ಅವ್ರು ಏನು ಮಾತಾಡಿದ್ದಾರೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮಗೆಲ್ಲರಿಗೂ ಗೊತ್ತು, ಸ್ನೇಹಿತವ್ರಿಗೆ ಒಂದು ನಮ್ರತಾ ಅವ್ರ ಮೇಲೆ ಒಂದು ಸ್ಪೆಷಲ್ ಫೀಲಿಂಗ್ ಇತ್ತು. ಅದು ಲವ್ ಅಂತ ಕೂಡ ಅವರು ಹೇಳ್ಕೊಂಡಿದ್ರು. ಬಟ್ ನಮ್ರತಾ ಅವರು ಅದಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ಅದಕ್ಕೆ ಅವ್ರು ಯಾವುದೇ ರೀತಿ ರೆಸ್ಪಾನ್ಸ್ ಕೂಡ ಮಾಡಿರಲಿಲ್ಲ. ಈಗ ನಮ್ರತಾ ಮತ್ತು ಕಾರ್ತಿಕ್ ಅವರ ನಡುವೆ ಇರುವಂತಹ ಸ್ನೇಹನ ಕಂಡು ಆದಷ್ಟು ಬಿಗ್ ಬಾಸ್ನ ವೀಕ್ಷಕರು ಒಂದು ಶಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅವರಿಬ್ಬರ ಮಧ್ಯೆ ಮುಂಚೆ ಇದ್ದಂಥ ಬಾಂಡಿಂಗಿಗೂ ಇವಾಗಿರುವಂಥ ಒಂದು ಬಾಂಡಿಂಗು ನಾವು ಕಂಪೇರ್ ಮಾಡಿ ನೋಡಿದಾಗ ಅದು ಪ್ರತಿಯೊಬ್ಬರು ಆ ರೀತಿ ಶಾಕ್ ಆಗೇ ಆಗ್ತಾರೆ. ಇನ್ನು ಎಲ್ಲರಿಗೂ ಗೊತ್ತಿರುವಂತೆ ಕಾರ್ತಿಕ್ ಅವರು ಮುಂಚೆ ಸಂಗೀತ ಅವರೊಟ್ಟಿಗೆ ತುಂಬ ಒಂದು ಒಡನಾಟನ ಇಟ್ಕೊಂಡಿದ್ರು. ಅವರು ಯಾವ ಮಟ್ಟಿಗೆ ಅಂತಂದರೆ ಅವರಿಬ್ಬರು ಆಲ್ಮೋಸ್ಟ್ ಲವ್ ಮಾಡ್ತಿದ್ದಾರೆ ಅನ್ನೋ ರೀತಿಯೇ ಅದು ಬಿಂಬಿತವಾಗಿತ್ತು. ಬಟ್ ಆದರೆ ಈಗ ಅವರಿಬ್ಬರ ಮಧ್ಯೆ ಒಂದು ರಿಲೇಷನ್ಶಿಪ್ ಮುರಿದು ಬಿದ್ದಿದೆ ಅಂತ ಹೇಳ್ಬೋದು. ಈ ವಿಚಾರವಾಗಿ ಸ್ನೇಹಿತರು ಲೈವ್ನಲ್ಲಿ ಏನು ಮಾತಾಡಿದ್ದಾರೆ ಅಂತ ನೋಡ್ಕೊಂಬನ್ನಿ.
ಹಾಯ್, ನಿಮ್ಮೆಲ್ಲರಲ್ಲೂ ಒಂದು ವಿನಂತಿ. ಏನು ಅಂದರೆ, ದಯವಿಟ್ಟು ನಮ್ರತಾ ಅವ್ರು ನನಗೆ ಮೋಸ ಮಾಡಿದ್ರು ಅನ್ನೋ ನ್ಯಾರೇಟಿವ್ನ ದಯವಿಟ್ಟು ನಿಲ್ಲಿಸಿ. Because ಅವ್ರು ಯಾವತ್ತೂ ಹೇಳಿರಲಿಲ್ಲ ದ್ಯಾಟ್ ನನಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ ಅಂತ. ಫೀಲಿಂಗ್ಸ್ ಏನೇ ಇದ್ದಿದ್ರು ಅದು ಒನ್ ಸೈಡೆಡ್ ಇದ್ದಿದ್ದು. ಆ್ಯಂಡ್ ಸೊ ನೀವೇನೇ ಟ್ರೋಲ್ಸ್, ಮೀಮ್ಸ್ ಏನೋ ಮಾಡ್ತಾ ಇದ್ದೀರಾ, ಅದರಿಂದ ಬರೀ ಅವ್ರಿಗೆ ಮತ್ತು ಅವ್ರ ಫ್ಯಾಮಿಲಿ ಅವ್ರಿಗಲ್ದೆ ನನಗೂ ಹರ್ಟ್ ಆಗ್ತಾಯಿದೆ. ಆ್ಯಂಡ್ ಅದರಿಂದ ಒಬ್ರ ಕ್ಯಾರೆಕ್ಟರ್ ಅಸ್ಯಾಸಿನೇಟ್ ಆಗ್ತಾಯಿದೆ, ಅದು ಆಗಬಾರ್ದು. ಆಮೇಲೆ whatever might have happened between us, Namrata ಅವರು ಆ ಮನೇಲಿ ನನ್ನ first friend and she was always there for me. ನನಗೆ ಪ್ರೋಟೀನ್ ಇಲ್ಲದಾಗ ಪ್ರೋಟೀನ್ ಕೊಟ್ಟಿದ್ದರು, ನನಗೆ ಊಟ ಕಮ್ಮಿ ಆದಾಗ ಅವರು ಊಟ ನನಗೆ ಕೊಟ್ಟಿದ್ದರು. So all that doesn't change. ನನ್ನ ವಿನಯ್ ಮತ್ತು ನಮ್ರತಾ ಮಧ್ಯ ಏನೇ ಬಾಂಡ್ ಇದ್ದರು ಅದು ಹೊರಗಡೆ ಬಂದಮೇಲೂ ಹಾಗೇ ಇರುತ್ತೆ, and we'll all be friends. So please ಇದು ಒಂದನ್ನು ದಯವಿಟ್ಟು ನೆನೆಸಿ, ಇದು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್.
ನೋಡಿದ್ರಲ್ಲ ಸ್ನೇಹಿತರೆ, ಸ್ನೇಹಿತರು ಲೈವ್ನಲ್ಲಿ ದಯವಿಟ್ಟು ನಮ್ರತಾ ಅವರ ಯಾವುದೇ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಬೇಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಕಾದು ನೋಡಬೇಕಿದೆ. ಇನ್ನು ಬಿಗ್ ಬಾಸ್ ವಿನ್ನರ್ ಯಾರಾಗ್ತಾರೆ ಅನ್ನೋ ಕುತೂಹಲ ಕೂಡ ಹಾಗೆ ಮುಂದುವರಿತಾ ಇದೆ. ನಿಮ್ಮ ಪ್ರಕಾರ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕು ಮತ್ತು ಯಾಕೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಈ ಮೂಲಕ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.